ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Madhulatha ಅಡುಗೆ ಚಾನಲ್ಗೆ ಸ್ವಾಗತ. ನೋಡಿ, ಇವತ್ತಿನ ರೆಸಿಪಿ ಬಂದು ಬನಾನಾ ಮಿಲ್ಕ್ ಶೇಕ್ ಮಾಡ್ತಾ ಇದ್ದೀನಿ. ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಫ್ರೆಂಡ್ಸ್ ಇದು. ನೋಡ್ತಾ ಇರ್ಬೋದು ಯಾವ ಥರ ಬಂದಿದೆ ಅಂತ. ಹಾಗಾದರೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಮೊದಲನೇದಾಗಿ ಎರಡು ಬಾಳೆಹಣ್ಣು, ನಂತರ ಖರ್ಜೂರ ಆರು ತಗೊಂಡಿದ್ದೀನಿ, ನಂತರ ಎಂಟು ಗೋಡಂಬಿ, ಎಂಟು ಬಾದಾಮಿ. ನಾಲ್ಕು ಅವರ್ ನೆನೆಸಿಡಿ. ನಿಮ್ಗೆ ಟೈಮ್ ಇಲ್ಲ ಅಂತಂದರೆ ಬಿಸಿನೀರಲ್ಲಿ ಬೇಕಿದ್ದರೂ ಒನ್ ಅವರ್ ನೆನೆಸಿಡ್ಬೋದು. ನೋಡ್ತಾ ಇರ್ಬೋದು, ಈ ಥರ ಮ್ಯಾಲೆ ಸಿಪ್ಪೆ ಎಲ್ಲ ತೆಕ್ಕೊಂಬಿಡಿ. ಡ್ರೈ ಫ್ರೂಟ್ಸ್ ಇವೇ ತಗೋಬೇಕು ಅನ್ನೋದೇನಿಲ್ಲ ಫ್ರೆಂಡ್ಸ್. ನೀವು ಒಣ ದ್ರಾಕ್ಷಿ ಇರುತ್ತಲ್ಲ, ಒಣ ದ್ರಾಕ್ಷಿ ಬೇಕಿದ್ದರೂ ತಗೋಬೋದು. ನಂತರ ಈ ಕಡಲೆ ಬೀಜ ಇರುತ್ತಲ್ಲ, ಅವು ಬೇಕಿದ್ದರೆ ತಗೋಬೋದು. ಇನ್ನೂ ಹಲವಾರು ಇದಾವಲ್ಲ, ಅವೆಲ್ಲ ಬೇಕಿದ್ದರೂ ತಗೋಬೋದು, ಏನು ತೊಂದರೆ ಇಲ್ಲ. ಆದರೆ ನೆನೆಸಿಡ್ಬೇಕು ಅಷ್ಟೇ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಇವಾಗ ನೆನೆಸಿಟ್ಟಿರೋ ಅಂಥದ್ದು ಹಾಕ್ಕೊಳ್ತಾ ಇದ್ದೀನಿ. ನೀರು ಸಮೇತ ಹಾಕ್ಕೊಳ್ತಾ ಇದ್ದೀನಿ. ನಂತರ ಖರ್ಜೂರ ಒಳಗಡೆ ಬೀಜ ಇರುತ್ತಲ್ಲ, ಅದನ್ನು ತೆಕ್ಕೊಂಬಿಟ್ಟು ಹಾಕ್ಕೊಳ್ಳಿ. ನಾನು ತಗೊಂಡಿರೋ ಅಂಥ ಅಳತೆಗೆ ಮೂರು ಜನಕ್ಕಾಗುತ್ತೆ ಫ್ರೆಂಡ್ಸ್ ಇದು. ಬನಾನಾ ಮಿಲ್ಕ್ ಶೇಕು ಮೂರು ಜನಕ್ಕಾಗುತ್ತೆ. ನೋಡ್ತಾ ಇರ್ಬೋದು, ಖರ್ಜೂರ ಹಾಕ್ಕೊಂಡೆ. ನಂತರ ಬಾಳೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ. ಯಾರಾದರೂ ನಮ್ಮ ಚಾನಲ್ ಹೊಸ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಕೊಡಿ. ನೋಡ್ತಾ ಇರ್ಬೋದು, ಇಷ್ಟು ಹಾಕ್ಕೊಂಡು ನೈಸಾಗಿ ರುಬ್ಕೊಳ್ಳಿ. ನೀರು ಹಾಕದೆ ರುಬ್ಕೋಬೇಕು. ನೋಡ್ತಾ ಇರ್ಬೋದು, ಈ ಥರ ನೈಸಾಗಿದೆ. ಇಷ್ಟಾದರೆ ಸಾಕು. ನಂತರ ಕಾಸಿ ತಣ್ಣಗಾಗಿರೋಂಥ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಫ್ರಿಜ್ಜಲ್ಲಿ ಇಟ್ಟಿದ್ದೆ ಹಾಲು, ತಣ್ಣಗಾಗಿದ್ದಾವೆ, ಅವು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ನಾನು ಸಕ್ಕರೆ ಬೆಲ್ಲ ಏನೂ ಹಾಕ್ಕೊಳ್ತಾ ಇಲ್ಲ. ಇದೇ ಸಿಹಿ ಕರೆಕ್ಟಾಗಿರುತ್ತೆ ಫ್ರೆಂಡ್ಸ್, ಏನು ಅವ ಹಾಕೋ ಅವಶ್ಯಕತೆ ಇರಲ್ಲ. ನೋಡ್ತಾ ಇರ್ಬೋದು, ಈ ಥರ ರುಬ್ಬಿಟ್ಟಿದ್ದೀನಿ. ನಂತರ ಒಂದು ಗ್ಲಾಸ್ಗೆ ಒಂದು ಟೇಬಲ್ ಸ್ಪೂನಷ್ಟು ಜೇನುತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಇದೇ ಹಾಕೋಬೋದು ಫ್ರೆಂಡ್ಸ್, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ನೋಡ್ತಾ ಇರ್ಬೋದು, ತುಂಬಾ ಆರೋಗ್ಯಕರವಾಗಿರೋ ಅಂತಹ ಬನಾನಾ ಮಿಲ್ಕ್ ಶೇಕ್ ರೆಡಿ. ಮಕ್ಕಳು ವೀಕ್ ಇರ್ತಾರಲ್ಲ, ಅಂಥವ್ರಿಗೆ ಡೈಲಿ ಮಾಡ್ಕೊಂಡು ಕೊಡಿ ಒಂದೊಂದು ಗ್ಲಾಸು. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೀವು ಇಷ್ಟೊಂದು ಡ್ರೈ ಫ್ರೂಟ್ಸ್ ಹಾಕಬೇಕು ಅಂತ ಏನಿಲ್ಲ, ಎಲ್ಲ ಒಂದೆರಡೆರಡು ಹಾಕಿ ಮಾಡಿಕೊಟ್ರೆ ಆಯಿತು. ನೋಡ್ತಾ ಇರ್ಬೋದು, ಮ್ಯಾಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕ್ಕೊಳ್ತಾ ಇದ್ದೀನಿ. ಅಂಗಡಿಯಲ್ಲಿ ಅದು ಇದು ಕೊಡ್ಸೋದಕ್ಕಿಂತ ಅದೇ ದುಡ್ಡಿಗೆ ಡ್ರೈ ಫ್ರೂಟ್ಸ್ ತಂದ್ಕೊಂಡು ಈ ಥರ ಮಾಡಿ ಕೊಡಿ ಮಕ್ಕಳಿಗೆ. ಆರೋಗ್ಯನೂ ಇರುತ್ತೆ, ಮಕ್ಕಳು ಚೆನ್ನಾಗಾಗ್ತಾರೆ. ನಮ್ಮ ಮಕ್ಕಳಿಗೆ ಡೈಲಿ ಈ ಥರ ಮಾಡಿಕೊಡ್ತೀನಿ ಒಂದೊಂದು ಗ್ಲಾಸು. ಆರೋಗ್ಯಕ್ಕೆ ಸಮಸ್ಯೆ ಏನೂ ಬರಲ್ಲ, ತುಂಬಾ ಚೆನ್ನಾಗಿರ್ತಾರೆ ಮಕ್ಕಳು. ದೊಡ್ಡವರು ಕುಡಿಬೋದು, ಏನು ತೊಂದರೆ ಇಲ್ಲ, ಎಲ್ಲರೂ ಕುಡಿಬೋದು. ಇಷ್ಟೇ friends, banana milk shake ready. ನೀವು ಮನೇಲಿ ಮಾಡಿ ಹೇಗಿತ್ತು ಅಂತ ಮರೀದೆ ಕಮೆಂಟ್ ಮಾಡಿ. ಯಾರಾದರೂ ನಮ್ಮ ಚಾನಲ್ ಹೊಸ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾಳೆ ಮತ್ತೊಂದು ವಿಡಿಯೋ ಜೊತೆ ಸಿಗೋಣ. Bye friends.